ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈಗ ನಾನು ನಿಮಗೆ ತೋರಿಸ್ತಿರುವಂಥ ಬೆಳಗಿನ ಒಂದು ಉಪಹಾರ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟೊಂದಿಗೆ ಸಬ್ಬಸಿಗೆ ಸೊಪ್ಪು ಸೇರಿಸಿ ಮಾಡುವಂಥ ಎಣ್ಣೆ ರೊಟ್ಟಿ ಅಥವಾ ತಾಳಿಪಟ್ಟು. ಈಗ ನಾನಿಲ್ಲಿ ಒಂದು ಪಾವಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಅದಕ್ಕೆ ಒಂದು ದಪ್ಪ ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದಕ್ಕೆ ಅಚ್ಕಾರದ ಪುಡಿ ಅಥವಾ ತಿಳಿ ಸಾರಿನ ಪುಡಿ ಯಾವ್ದು ಬೇಕಾದ್ರೂ ಇದ್ದರೂ ಹಾಕೋಬೋದು. ಅದನ್ನು ನಾನು ಒಂದು ಸ್ವಲ್ಪ ಬೆಚ್ಚಗಿನ ನೀರಲ್ಲೇ ಕಲಸಿಟ್ಕೊಂಡು, ಇದನ್ನು ಭಾರಿ ಗಟ್ಟಿ ಕಲಸೋದು ಬೇಡ, ಯಾಕಂದರೆ ಡೈರೆಕ್ಟ್ ನಾನು ಇದನ್ನು ಕಾವಲಿಗೆ ಹಚ್ಚೋದ್ರಿಂದ ಸ್ವಲ್ಪ ಮೆದುವಾಗಿ ಕಲಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ಇದಕ್ಕೆ ಒಂದು ಎರಡು ಕಟ್ಟಷ್ಟು ಏನು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತೀನಿ. ಈಗ ಇದನ್ನು ಚೆನ್ನಾಗಿ ಕಲಸೋಂಥದ್ದು. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೊಂಡ್ಬಿಟ್ಟು ಇದಕ್ಕೆ ಕಲಸೋದ್ರಿಂದ ಕೈಗೆ ಹಿಡಿಯಲ್ಲ ಅಂತ. ಹೀಗೆ ಕಲಿಸ್ಕೊಂಡಾಯಿತು. ಇದನ್ನು ಎಲ್ಲ ಸೇರಿ ಮಿಕ್ಸ್ ಮಾಡಿಕೊಂಡು ಈಗ ಒಲೆ ಮೇಲೆ ಕಾವಲಿ ಕಾಯಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾವಲಿ ಕಾಯ್ತಿದ್ದಂಗೆ ಆ ಕಾವಲಿಗೆ ಕಾವಲಿ ಎಷ್ಟು ದೊಡ್ಡ ಇದೆ ನೋಡಿಬಿಟ್ಟು ನಮಗೆ ಎಷ್ಟು ತೆಳುಗ್ ಬೇಕು ಎಷ್ಟು ದಪ್ಪಕ್ಕೆ ಬೇಕು ನೋಡಿಕೊಂಡು ಅದು ಹಚ್ಕೊಳ್ಳೋಂಥದ್ದು. ಈ ಥರ ಒಂದು ಕಾವಲಿ ಇಟ್ಕೊಂಡು ಇದು ಕಾಯ್ತಿದ್ದಂಗೆ ಇದನ್ನೊಂದು ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಬಿಟ್ಟು ಹೀಗೆ ಸ್ವಲ್ಪ ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡು, ಶೇಂಗಾ ಎಣ್ಣೆ ಅಥವಾ ನಿಮಗೆ ಯಾವ್ದು ಬಳಸ್ತೀರೋ ಆ ಎಣ್ಣೆನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಇದಕ್ಕೆ. ಎಣ್ಣೆ ರೊಟ್ಟಿ ಅಂತಲೇ ಅದಕ್ಕೆ ಹೇಳೋದು. ತುಂಬ ರುಚಿಯಾಗಿರುತ್ತೆ. ನಾವು ಇವೆಲ್ಲ ಹಾಕಿರೋದ್ರಿಂದ ಚಟ್ನಿ ಇಲ್ಲದೇನೂ ಹಾಗೆ ತಿನ್ಬೋದು. ಚಟ್ನಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲದೆ ಹಾಗೆ ತಿಂದರೂ ಇನ್ನು ತುಂಬ ರುಚಿಕರವಾಗಿರುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಕಾವಲಿ ಕಾ ಕಾಯಿತು. ಈ ಥರ ಕಾವಲಿಗೆ ಹಚ್ಚಂಥದ್ದು ಇದು. ಹೀಗೆ ಇಲ್ಲೊಂದು ಈ ಥರ ತೂತ ಮಾಡಿಕೊಂಡ್ರೆ ನಾವು ಸ್ವಲ್ಪ ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಅದು ಇಲ್ಲ ಎಣ್ಣೆ ರೊಟ್ಟಿಯಾಗಿ ಚೆನ್ನಾಗಿ ಹೀರ್ಕೊಂಡು ಬೇಯುತ್ತೆ.
ನಿಮಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಇದು ಎಣ್ಣೆ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಅದು ಏನು ಎಣ್ಣೆ ಒಸರಲ್ಲ, ಎಲ್ಲ ಹೀರ್ಕೊಂಡು ಬೇಯುತ್ತೆ ಅದು. ಈಗ ಸ್ವಲ್ಪ ಮಧ್ಯಮ ಉರಿಲೇ ಇಟ್ಕೊಂಡು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ರು ಆ ಹಬೆಲೇ ಅದು ಬೈ ಬೇಯಬೇಕು. ಸ್ಟವ್ ಉರಿ ಸ್ವಲ್ಪ ಮೊದಲು ಚೆನ್ನಾಗಿ ಕಾದಿದ್ದಾಗ ಹಚ್ಚಿದ್ವಲ್ಲ, ಒಂದು ಅರ್ಧ ಉರಿ ಮಾಡ್ಕೊಂಡ್ಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕದು. ಈಗ ಮುಚ್ಚಿಟ್ಟಿದ್ದಾಗ ನೋಡಿ ಎಷ್ಟು ಚೆನ್ನಾಗಿ ಅರಳಿಕೊಂಡು ಬೇಯುತ್ತಿದ್ದು. ಮುಚ್ಚಿಡದೆ ಹಾಗೆ ಮಾಡಿದ್ರೆ ಹಿಟ್ಟಿಟ್ಟು ಬಂದ್ಬಿಡುತ್ತೆ ನೋಡಿ. ಇದು ಎಷ್ಟು ತೆಳ್ಳಗೆ ನಾವು ಕಲಸಿದ್ರು ಕೈಯಲ್ಲೇ ಹಚ್ಚಿದ್ದದಕ್ಕೆ ತೆಳ್ಳಗೆ ಬೇರೆದ್ರಲ್ಲಿ ತಟ್ಟಿ ಎತ್ತಾಕಷ್ಟೊತ್ತಿಗೆ ಅದು ಹೀಗೆ ಹರಿದೋಗ್ಬಿಡುತ್ತೆ ಅಂತ ಇದರಲ್ಲೇ ತಟ್ಟೋದು. ತೆಳ್ಳಗೆ ಯಾಕೆ ಮಾಡ್ಕೊಳ್ಳೋದಂದರೆ ಇದು ಅಕ್ಕಿ ಹಿಟ್ಟು ಇವೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಚೆನ್ನಾಗಿ ಬೇಯ್ಬೇಕಾದ್ರೆ ನೀರಿನ ಅಂಶ ಬೇಕು ಅಂತ ಹೇಳಿ. ಇದನ್ನೆರಡು ಇದು ಒಂದು ಕಡೆ ಚೆನ್ನಾಗಿ ಕೆಂಪು ಕಾದಿದೆ, ಇನ್ನೊಂದು ಕಡೆನೂ ಹಾಗೆ ಕಾಯಿಸಿದ ನಂತರ ತಿನ್ನಕ್ಕೆ ರೆಡಿ ಆಗುತ್ತೆ. ಈ ಮಗ್ಚಾಕಿರ್ತೀವಲ್ಲ, ಮಗ್ಚಾಕಿದ್ಮೇಲೆ ಈ ಸಣ್ಣ ಈ ತೂತ ಮಾಡಿರ್ತೀವಲ್ಲ, ಇದಕ್ಕೆ ಒಂದು ಎರಡೆರಡು ಹನಿ ಎಣ್ಣೆ ಬಿಡೋದ್ರಿಂದ ಅದು ಕಾವಲಿ ಡ್ರೈ ಆಗಿರೋದು ಮತ್ತು ಎಣ್ಣೆ ಹಚ್ಚಿದಂಗಾಗಿ ಆ ಕಡೆನೂ ಚೆನ್ನಾಗಿ ಗರಿ ಗರಿಯಾಗಿ ಬೇಯುತ್ತೆ ಇದು. ಈಗ ಎಣ್ಣೆ ರೊಟ್ಟಿ ರೆಡಿಯಾಗಿದೆ ನೋಡಿ, ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಇದೇ ರೀತಿ ನಾವು ಎಣ್ಣೆ ರೊಟ್ಟಿಗೆ ನಮ್ಗೆ ಯಾವ್ದಿಷ್ಟ ಸೊಪ್ಪು, ನುಗ್ಗೆ ಸೊಪ್ಪು ಹಾಕೋಬೋದು, ಮೆಂತ್ಯ ಸೊಪ್ಪು, ನಮಗೆ ಯಾವುದು ಇಷ್ಟ ಆ ಸೊಪ್ಪು ಹಾಕೋಬೋದು. ಆದರೂ ಸಬ್ಬಸಿಗೆ ಸೊಪ್ಪು ಒಂಥರ ಪಕೋಡ ಥರ ತುಂಬ ರುಚಿಯಾಗುತ್ತೆ ಮತ್ತು ತುಂಬ ಸಬ್ಬಸಿಗೆ ಸೊಪ್ಪು ಸೇವನೆ ಒಳ್ಳೆಯದು. ಯಾವ್ಯಾವ ರೀತಿಲಿ ಬೇಕೋ ಆ ಥರ ನಾವು ಮಾಡ್ಬೋದು. ಹಾಗಾಗಿ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ತಾಳುಪಿಟ್ಟ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹೇಳಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. Thank you so much.